ಹಲೋ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಕವಿತಾ ಕಿರಣ ಲೋಕಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಧನುರ್ಮಾಸದಲ್ಲಿ ಅಶ್ವತ್ ಮರವನ್ನು ಪೂಜಿಸುವಂಥದ್ದು ಅತ್ಯಂತ ಶ್ರೇಷ್ಠ ಫಲಗಳನ್ನು ತಂದು ಕೊಡುತ್ತೆ ಅನ್ನೋದು ವಾಡಿಕೆ ಹಾಗಿದ್ರೆ ಅಶ್ವತ್ ಮರವನ್ನು ಯಾವ ದಿನದಲ್ಲಿ ಧನುರ್ಮಾಸದಲ್ಲಿ ಪೂಜಿಸೋದು ಅತ್ಯಂತ ಶ್ರೇಷ್ಠ ಅಂತ ಇವತ್ತಿನ ದಿನದಲ್ಲಿ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ ಧನುರ್ಮಾಸದಲ್ಲಿ ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡದೇ ಇದ್ದರೂ ಕೂಡ ಇದು ದೇವಾನು ದೇವತೆಗಳ ಪೂಜೆಗಷ್ಟೇ ಸೀಮಿತ ಅಂತ ನಾವು ಪ್ರತಿಯೊಬ್ಬರು ಕೂಡ ಈ ಸಮಯದಲ್ಲಿ ಪೂಜೆಯನ್ನ ಮಾಡೋದು ಬಹಳ ವಿಶೇಷವಾದ ಫಲಗಳನ್ನ ಪಡ್ಕೋಬಹುದು ಅಂತಾನೆ ಹೇಳ್ತಾರೆ ಹಾಗಾಗಿ ಯಾರು ಇನ್ನೂ ಧನುರ್ಮಾಸವನ್ನ ಪ್ರಾರಂಭವನ್ನೇ ಮಾಡಿಲ್ಲ ಒಂದು ದಿನನೂ ಕೂಡ ಪೂಜೆಯನ್ನ ಮಾಡಿಲ್ಲ ಅನ್ನೋರು ಮಾಸದ ಪೂಜೆ ಮುಕ್ತಾಯಗೊಳ್ಳುತ್ತದೆ ಶನಿವಾರದ ಒಂದು ದಿನ ಪೂಜೆಯನ್ನ ಮಾಡಿದರೂ ಸಾಕು ನೀವು ಸಾವಿರ ವರ್ಷಗಳ ಒಂದು ಪೂಜೆಯ ಫಲವನ್ನ ಪಡ್ಕೋಬಹುದು ಅಂತಾನೆ ಹೇಳ್ಬೋದು ಧನುರ್ಮಾಸದಲ್ಲಿ ಶನಿವಾರದ ದಿನದಂದು ಯಾಕೆ ನಾವು ಅರಳಿ ಮರಕ್ಕೆ ಒಂದು ಪೂಜೆಯನ್ನ ಮಾಡಬೇಕು ಇದರಿಂದ ನಮಗೆ ಏನೆಲ್ಲ ಫಲಗಳು ಜೊತೆಗೆ ಮನೆಯಲ್ಲೂ ಕೂಡ ನಾವು ಯಾವ ರೀತಿ ಪೂಜೆಯನ್ನ ಮಾಡಬೇಕು ಇದರಿಂದ ಆಗುವಂತ ಪ್ರಯೋಜನಗಳೇನೋ ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅದಕ್ಕಿಂತ ಮುಂಚೆ ಯಾರೆಲ್ಲ ಫ್ರೆಂಡ್ಸ್ ನಮ್ಮ ಚಾನಲ್ ನಾವು ಹೊಸ ನೋಡ್ತಿದಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಜೊತೆಗೆ ಈ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ ಬನ್ನಿ ಹಾಗಿದ್ರೆ ಶುರು ಮಾಡೋಣ ಧನುರ್ಮಾಸವನ್ನು ನಾವು ಒಂದು ತಿಂಗಳು ಆಚರಣೆಯನ್ನು ಮಾಡ್ತೀವಿ ಅವರವರ ಶಕ್ತಿಗನುಸಾರವಾಗಿ ಐದು ದಿನ ಒಂಬತ್ತು ದಿನ ಹನ್ನೊಂದು ದಿನ ಇಪ್ಪತ್ತೊಂದು ದಿನ ಮತ್ತು ಒಂದು ತಿಂಗಳು ಕೂಡ ಆಚರಣೆಯನ್ನು ಮಾಡ್ತಾರೆ ಆದರೆ ಯಾರೂ ಇನ್ನೂ ಒಂದು ದಿನವೂ ಕೂಡ ಪೂಜೆಯನ್ನು ಮಾಡಲಿಲ್ಲ ಅಥವಾ ಹೊರಗಡೆ ಹೋಗಿ ದೇವಸ್ಥಾನ ಅಥವಾ ನಾಗರಕಟ್ಟೆಗೆ ಪೂಜೆಯನ್ನು ಸಲ್ಲಿಸಲು ಆಗಲ್ಲ ಅನ್ನೋರು ಮನೇಲೇ ಕೂಡ ಪೂಜೆಯನ್ನು ಮಾಡ್ಕೋಬೋದು ಹೊರಗಡೆ ಹೋಗಿ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಅಂದರೆ ಧನುರ್ಮಾಸದ ಪೂಜೆಯನ್ನು ಮನೆಯಲ್ಲೇ ಯಾವ ರೀತಿ ಸರಳವಾಗಿ ಮಾಡಬೇಕು ಅನ್ನೋ ಮಾಹಿತಿನೂ ನಾನು ನಿಮಗೆ ಹಿಂದಿನ ದಿನಗಳಲ್ಲೇ ತಿಳಿಸ್ಕೊಟ್ಟಿದ್ದೀನಿ ಇನ್ನೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ನಾನು ಹಾಕಿರ್ತೀನಿ ಮನೆಯಲ್ಲೇ ಯಾವ ರೀತಿ ಧನುರ್ಮಾಸದ ಪೂಜೆಯನ್ನು ಮಾಡ್ಕೋಬೇಕು ಅಂತ ಹೋಗಿ ನೋಡಿ ಜೊತೆಗೆ ಧನುರ್ಮಾಸದಲ್ಲಿ ನಾವು ಒಂದು ವಿಷ್ಣುವಿನ ಆರಾಧನೆಗೆ ತುಂಬಾ ಮಹತ್ವವನ್ನು ಕೊಡ್ತೀವಿ ಯಾಕಂದ್ರೆ ತ್ರಿಮೂರ್ತಿಗಳ ವಾಸಸ್ಥಾನವಿರುತ್ತೆ ಅಶ್ವತ್ಥವೃಕ್ಷದಲ್ಲಿ ಅಂತ ಹೇಳ್ತಾರೆ ಆದ್ದರಿಂದ ಪ್ರತಿಯೊಬ್ಬರು ಕೂಡ ಧನುರ್ಮಾಸದಲ್ಲಿ ಒಂದು ವಿಷ್ಣುವಿನ ಆರಾಧನೆ ಮಾಡುವುದು ಬಹಳನೇ ಮುಖ್ಯ ಅದರಲ್ಲೂ ಕೂಡ ಶನಿವಾರದ ದಿನನೇ ನಾವು ಯಾಕೆ ಅಶ್ವತ್ಥವೃಕ್ಷವನ್ನು ನಾವು ಪೂಜೆ ಮಾಡಬೇಕು ಮುಟ್ಟಿ ನಮಸ್ಕಾರವನ್ನು ಮಾಡಬೇಕು ಪ್ರದಕ್ಷಿಣೆಯನ್ನು ಹಾಕಬೇಕು ಅಂತ ಹೇಳಿದ್ರೆ ಮುದ್ರೆ ಮಂಥನದ ಸಮಯದಲ್ಲಿ ಈ ಲಕ್ಷ್ಮೀ ಉದ್ಭವಿಸುವುದಕ್ಕಿಂತ ಮುಂಚೆ ಹುಟ್ಟಿದವಳೆ ದರಿದ್ರ ಲಕ್ಷ್ಮಿ. ಈ ದರಿದ್ರ ಲಕ್ಷ್ಮಿ ಹುಟ್ಟಿದಾಗ ಉದ್ದಾಲಕ ಎಂಬ ಋಷಿಗೆ ಕೊಟ್ಟು ಮದುವೆಯನ್ನ ಮಾಡಲಾಗುತ್ತದೆ ಉದ್ದಾಲಕ ಋಷಿ ಅವಳನ್ನ ಆಶ್ರಮಕ್ಕೆ ಕರೆದುಕೊಂಡು ಹೋಗುವಾಗ ಅವಳು ಅಲ್ಲಿ ನೆಲೆಸಲು ಇಷ್ಟಪಡುವುದಿಲ್ಲ ಎಲ್ಲಿ ವೇದ ಘೋಷಗಳು ಆಗುತ್ತದೆಯೋ ಪರಸ್ಪರ ಎಲ್ಲಿ ದಂಪತಿಗಳಿಬ್ಬರು ಅನುರಾಗದಿಂದ ಜೀವನವನ್ನ ನಡೆಸುತ್ತಾರೋ ಪಿತೃಗಳ ಅರ್ಚನೆ ಮತ್ತು ದೇವತರ ದೇವತೆಗಳ ಅರ್ಚನೆ ಎಲ್ಲಿ ನಡೆಯುತ್ತದೆಯೋ ನಾನು ಅಲ್ಲಿ ಇರುವುದಿಲ್ಲ ಅಂತ ಅವಳು ದರಿದ್ರ ಲಕ್ಷ್ಮಿ ಎಲ್ಲೂ ಕೂಡ ಆಶ್ರಮದಲ್ಲಿ ನೆಲೆಸುವುದಿಲ್ಲ ಆಗ ಉದ್ದಾಲಕ ಋಷಿಗೆ ತುಂಬಾನೇ ಒಂದು ಬೇಜಾರ ಹಾಗಿದ್ರೆ ನೀನು ಎಲ್ಲಿ ನೆಲೆಸ್ತೀಯ ಅಂತ ಕೇಳ್ತಾನೆ ಆಗ ದರಿದ್ರಲಕ್ಷ್ಮಿ ಹೇಳ್ತಾಳೆ ಎಲ್ಲಿ ದುರಾಚಾರಗಳು ನಡೆಯುತ್ತದೆಯೋ ಅಲ್ಲಿ ನಾನು ನೆಲೆಸುತ್ತೇನೆ ಅಂತ ಆಗ ಉದ್ದಾಲಕ ಋಷಿಗೆ ತುಂಬನೇ ಬೇಸರಗೊಂಡು ವಿಷ್ಣುವಿನ ಆಜ್ಞೆ ಭಗವಂತನ ಆಜ್ಞೆಯನ್ನು ಮೀರಲಾರದೆ ಅಶ್ವತ್ ವೃಕ್ಷದ ಅವಳನ್ನ ಕೂರಿಸಿ ಇಲ್ಲಿ ನೀನು ಕಾಯುತ್ತಾ ಕುಳಿತೀರು ನಿನ್ಗೆ ಇಷ್ಟವಾದಂತಹ ಸ್ಥಳವನ್ನು ನಾನು ಹುಡುಕಿ ಬರುತ್ತೇನೆ ಅಂತ ಅಲ್ಲಿಂದ ಉದ್ದಾಲಕ ಋಷಿ ಹೋಗ್ತಾನಂತೆ ಎಷ್ಟೇ ಹೊತ್ತು ಕಾದಿ ಕುಳಿತರೂ ಕೂಡ ಋಷಿ ಅಲ್ಲಿಗೆ ಬರೋದಿಲ್ಲ ಆಗ ದರಿದ್ರ ಲಕ್ಷ್ಮಿ ಅಲ್ಲೇ ಒಂದು ಅಶ್ವಥ್ ವೃಕ್ಷದ ಕೆಳಗಡೆ ಕುಳಿತುಕೊಂಡು ಹೊಳ್ತಾ ಇರ್ತಾಳೆ ಅವಾಗ ಅಲ್ಲಿಗೆ ವಿಷ್ಣು ಪರಮ ಬಂದು ನೀನು ಎಲ್ಲೂ ಕೂಡ ನನಗೆ ನೆಲೆಯಿಲ್ಲ ಅಂತ ನೀನು ಬೇಜಾರಾಗಿ ನಿನ್ನ ಒಂದು ಶಾಶ್ವತ ವಾಸ ಈ ಅರಳಿ ವೃಕ್ಷದಲ್ಲೇ ಆಗಲಿ ಇಲ್ಲೇ ವಾಸವಾಗಿರು ಅಂತ ಹೇಳಿ ಅವಳನ್ನು ಹೇಳ್ತಾಳಂತೆ ಹಾಗಾಗಿ ಲಕ್ಷ್ಮಿ ಅಶ್ವಥ್ ವೃಕ್ಷದಲ್ಲಿ ಸದಾ ವಾಸವಾಗಿರ್ತಾಳೆ ಅಂತ ಹೇಳ್ತಾರೆ ಹಾಗಾಗಿ ಬ್ರಾಹ್ಮ ಮುಹೂರ್ತದಲ್ಲಿ ಮಾತ್ರನೇ ಈ ಒಂದು ಅಶ್ವತ್ ವೃಕ್ಷವನ್ನು ನಾವು ಪೂಜೆಯನ್ನ ಮಾಡಬೇಕು ಜೊತೆಗೆ ಲಕ್ಷ್ಮಿ ಶನಿವಾರದಿಂದ ಮಾತ್ರ ಆ ಒಂದು ಅಶ್ವಥ್ ವೃಕ್ಷಕ್ಕೆ ಬಂದು ನೆಲೆಸ್ತಾಳೆ ಅಂತನೂ ಕೂಡ ಹೇಳಲಾಗುತ್ತೆ ಆದ್ರಿಂದ ಪ್ರತಿಯೊಬ್ಬರು ಕೂಡ ಶನಿವಾರದ ದಿನ ಒಂದು ಅಶ್ವತ್ ಮುಟ್ಟಿ ನಮಸ್ಕಾರವನ್ನು ಮಾಡುವಂಥದ್ದು ಪ್ರದಕ್ಷಿಣೆಯನ್ನು ಮಾಡುವಂಥದ್ದು ಪೂಜೆಯನ್ನು ಸಲ್ಲಿಸುವಂಥದ್ದು ಬಹಳ ವಿಶೇಷ ಜೊತೆಗೆ ಆರು ಗಂಟೆಯ ನಂತರದಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಅಶ್ವತ್ ವೃಕ್ಷವನ್ನು ಮುಟ್ಟಬಾರ್ದು ಅಂತ ಹೇಳೋದು ಇದೇ ಕಾರಣಕ್ಕೆ ಯಾಕಂದರೆ ದರಿದ್ರಲಕ್ಷ್ಮಿ ನಮ್ಮ ಹಿಂದೆನೇ ಮನೆಗೆ ಬರ್ತಾಳೆ ಅನ್ನೋ ನಂಬಿಕೆಯಿಂದ ಹೇಳ್ತಾರೆ ಹಾಗಾಗಿ ಧನುರ್ಮಾಸದಲ್ಲಿ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನು ಮಾಡ್ಕೊಳ್ಳಿ ಅದರಲ್ಲೂ ಶನಿವಾರದ ದಿನ ಒಂದು ಆರ್ಥಿಕ ಸಂಕಷ್ಟ ಹಣಕಾಸಿನ ತೊಂದರೆ ಮತ್ತು ಜೀವನದಲ್ಲಿ ಸುಖ ಸಮೃದ್ಧಿಯನ್ನು ನೀವು ಹೊಂದಬೇಕು ಅಷ್ಟು ಐಶ್ವರ್ಯನ ಹೊಂದಬೇಕು ಅಂತ ಯಾರೆಲ್ಲ ನೀವು ಜೀವ ಜೀವನದಲ್ಲಿ ಉತ್ತುಂಗ ಶಿಖರವನ್ನು ತಲುಪಬೇಕು ಅಂತ ಯಾರೆಲ್ಲ ಆಸೆ ಆಕಾಂಕ್ಷೆಗಳನ್ನು ಹೊಂದಿರ್ತೀರೋ ನೀವು ಶನಿವಾರದ ದಿನ ಪೂಜೆಯನ್ನು ಸಲ್ಲಿಸೋದು ತುಂಬಾನೇ ಒಳ್ಳೆಯದು ಈ ದಿನ ಅಶ್ವಥೃಕ್ಷವನ್ನು ಪೂಜಿಸುವುದರಿಂದ ವಿಷ್ಣು ಪರಮಾತ್ಮನ ಅನುಗ್ರಹದ ಜೊತೆಗೆ ಲಕ್ಷ್ಮಿ ಅನುಗ್ರಹವೂ ಕೂಡ ದೊರೆಯುತ್ತದೆ ಮನೆಯಲ್ಲೂ ಕೂಡ ಈ ರೀತಿ ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಮಾಡುವುದು ಅರಳಿ ಎಲೆ ಮೇಲೆ ನೀವು ಒಂದು ದೀಪಾರಾಧನೆಯನ್ನು ಮಾಡುವುದು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಅರಳಿ ಎಲೆ ಮೇಲೂ ಕೂಡ ಹಚ್ಚಬಹುದು ಅಥವಾ ಮಣ್ಣಿನ ದೀಪಗಳಿಂದ ಕೂಡ ನೀವು ಹಚ್ಚಬಹುದು ವಿಳ್ಳ್ಯದೆಲೆ ಮೇಲೂ ಕೂಡ ಹಚ್ಚಬಹುದು ತುಂಬಾ ವಿಶೇಷವಾದ ಫಲಗಳನ್ನ ನೀವು ಪಡ್ಕೋಬಹುದು ಯಾಕಂದರೆ ಧನುರ್ಮಾಸದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಹೊರಗಡೆ ಹೋಗಿ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಕೆಲವೊಂದು ಕಾರಣಗಳಿಂದ ಅಥವಾ ಪೂಜೆ ಮಾಡುವಂಥ ಸ್ಥಳ ತುಂಬಾನೇ ಮನೆಯಿಂದ ದೂರ ಇರ್ಬೋದು ಅಥವಾ ಸಣ್ಣ ಸಣ್ಣ ಇರ್ತವೆ ಅಥವಾ ಹಿರಿಯರು ಇರ್ತಾರೆ ಅಥವಾ ಆರೋಗ್ಯದ ಸಮಸ್ಯೆಯಿಂದ ಹಲವಾರು ಸಮಸ್ಯೆಗಳಿಂದ ಈ ರೀತಿಯ ಒಂದು ಧನುರ್ಮಾಸದ ಪೂಜೆಯನ್ನು ಹೊರಗಡೆ ಹೋಗಿ ಅಶ್ವತ್ ವೃಕ್ಷಕ್ಕೆ ಆಗಿರಲಿ ಅದು ಒಂದು ನಾಗರಕಟ್ಟೆಗೆ ಆಗಿರಲಿ ಅಥವಾ ದೇವಸ್ಥಾನಗಳಿಗೆ ಹೋಗಿ ಎಲ್ಲೂ ಕೂಡ ಹೋಗಿ ಮಾಡೋದಕ್ಕೆ ಆಗಲ್ಲ ಅನ್ನೋರು ಮನೇಲೇ ಕೂಡ ನೀವು ಸುಲಭವಾಗಿ ಮಾಡ್ಕೋಬೋದು ಮನೇಲೂ ಕೂಡ ಒಂದು ಧನುರ್ಮಾಸದ ಪೂಜೆಯನ್ನು ಮಾಡಿದರೆ ನೀವು ಅಶ್ವತ್ ವೃಕ್ಷಕ್ಕೆ ಪೂಜೆಯನ್ನು ಮಾಡಿದಷ್ಟೇ ಫಲ ನಿಮಗೆ ದೊರೆಯುತ್ತದೆ ಅಂತಲೇ ಹೇಳ್ಬೋದು ಈ ರೀತಿ ಸರಳವಾಗಿ ನೀವು ಮನೆಯಲ್ಲೇ ಪೂಜೆಯನ್ನು ಮಾಡಿಕೊಂಡು ಒಂದು ಕೀಟಿನ ದೀಪಾರಾಧನೆಯನ್ನು ಮಾಡುವುದು ಜೊತೆಗೆ ಅರಳಿ ಎಲೆದ ಅರಳಿ ಎಲೆಯ ಮೇಲೆ ದೀಪಾರಾಧನೆಯನ್ನು ಮಾಡುವುದು ತುಪ್ಪದ ದೀಪಗಳನ್ನ ಹಚ್ಚುವುದು ಈ ರೀತಿಯಾಗಿ ನೀವು ಮಾಡ್ತಾ ಬಂದರೆ ಕಾಲಕ್ರಮೇಣ ನಿಮ್ಮ ಏನಿದೆ ಒಂದು ಸಮಸ್ಯೆಗಳೆಲ್ಲ ಕಳೆದು ಒಂದು ಉತ್ತಮವಾದ ಒಂದು ಅನುಕೂಲತೆ ಒಂದು ಫಲಗಳನ್ನ ಪಡ್ಕೋಬೋದು ಅಂತಲೇ ಹೇಳ್ಬೋದು ಯಾಕಂದರೆ ಧನುರ್ಮಾಸದಲ್ಲಿ ನಾವು ಮಾಡಿದಂಥ ಪೂಜೆ ದುಪ್ಪಟ್ಟು ಲಾಭವನ್ನು ಕೊಡುತ್ತೆ ಅಂತ ಹೇಳ್ತಾರೆ ಹಾಗಾಗಿ ಯಾರೆಲ್ಲ ಇನ್ನೂ ಒಂದು ಧನುರ್ಮಾಸದ ಪೂಜೆಯನ್ನು ಮಾಡಿಲ್ಲ ಅಥವಾ ಅರಳಿ ಎಲೆ ಮೇಲೆ ಒಂದು ೆಯನ್ನ ಮಾಡಿಲ್ಲ ಅನ್ನೋರು ಕೂಡ ಈ ಧನುರ್ಮಾಸದ ಕೊನೆಯ ದಿನ ಶನಿವಾರ ದಿನ ಮಾಡಿದ್ರು ಕೂಡ ನೀವು ಸಾವಿರ ವರ್ಷಗಳ ಪೂಜೆಯನ್ನು ಮಾಡಿದಷ್ಟು ಫಲವನ್ನು ಪಡ್ಕೋಬೋದು ಅಂತ ಹೇಳ್ತಾರೆ ಯಾಕಂದ್ರೆ ಮನುಷ್ಯರು ಸಾವಿರ ವರ್ಷ ಯಾರೂ ಕೂಡ ಬದುಕಲ್ಲ ಆದರೆ ಬದುಕಿದ ದಿನದಲ್ಲೇ ನಾವು ಸಾವಿರ ವರ್ಷಗಳಷ್ಟು ಒಂದು ಫಲವನ್ನು ಕೊಡುವಂಥ ಪೂಜೆಯನ್ನ ಮಾಡಬಹುದು ಅಂತ ಹೇಳ್ಬಹುದು ನೋಡಿ ಈ ರೀತಿಯಾಗಿ ನಾವು ಧನುರ್ಮಾಸದಲ್ಲಿ ಭಕ್ತಿಯಿಂದ ಯಾಕಂದ್ರೆ ಧನುರ್ಮಾಸದಲ್ಲಿ ನಾವು ಮಾಡುವಂಥ ಪೂಜೆ ತುಂಬಾ ಒಂದು ಮಡಿ ಮೈಲಿಗೆಯಿಂದ ಕೂಡಿರಬೇಕು ಈ ರೀತಿ ನಾವು ಅರಡಿ ವೃಕ್ಷಕ್ಕೆ ಮತ್ತೆ ನಾಗರ ಕಟ್ಟೆಗೂ ಕೂಡ ನಾವು ಪೂಜೆಯನ್ನು ಸಲ್ಲಿಸಬೇಕು ಜೊತೆಗೆ ತುಪ್ಪದ ದೀಪಗಳನ್ನ ನಾವು ಈ ರೀತಿಯಾಗಿ ನಾವು ಹಚ್ಚಿ ಬೆಳಗೋದ್ರಿಂದ ನಮ್ಮ ಇಷ್ಟಾರ್ಥಗಳು ತುಂಬಾ ಬಹಳ ಬೇಗನೆ ಈಡೇರುತ್ತೆ ಅಂತ ಹೇಳ್ತಾರೆ ಪ್ರತಿಯೊಬ್ಬರು ಕೂಡ ಈ ರೀತಿ ನೀವು ಪೂಜೆಯನ್ನು ಸಲ್ಲಿಸ್ಬೋದು ಧನುರ್ಮಾಸದಲ್ಲಿ ಅಶ್ವತೃಕ್ಷಕ್ಕೆ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಯಾವ ರೀತಿ ನಿಯಮಗಳನ್ನ ನಾವು ಅನುಸರಿಸಬೇಕು ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಇನ್ನೂ ನೋಡಿಲ್ಲ ಅಂದರೆ ಹೋಗಿ ನಮ್ಮ ಚಾನಲಲ್ಲಿ ನೀವು ನೋಡ್ಬೋದು ಪ್ರತಿಯೊಂದು ಇನ್ಫಾರ್ಮೇಟಿಕ್ ಆಗಿರುವಂಥ ಮಾಹಿತಿಗಳನ್ನೇ ತಿಳಿಸ್ಕೊಟ್ಟಿದ್ದೀನಿ ಪ್ರತಿಯೊಂದು ವಿಷಯಗಳನ್ನ ತಿಳ್ಕೊಂಡು ನೀವು ಧನುರ್ಮಾಸದ ಪೂಜೆಯನ್ನು ಮಾಡೋದು ಬಹಳನೇ ಮುಖ್ಯ ಯಾರೇ ಒಂದು ಪೂಜೆಯನ್ನು ಮಾಡಿ ನಿಮಗೆ ಎಷ್ಟು ಗೊರುತ್ತೋ ಅಷ್ಟು ಎಷ್ಟು ನಿಮಗೆ ಗೊತ್ತಿದೆಯೋ ಅಷ್ಟೇ ಮಾಡಿದ್ರು ಪರವಾಗಿಲ್ಲ ಆದರೆ ಧನುರ್ಮಾಸದ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಆವಾಗಲೇ ಒಂದು ಆ ಪೂಜೆಗೆ ಒಂದು ಫಲ ಅನ್ನೋದು ನಿಮಗೆ ಸಂಪೂರ್ಣವಾಗಿ ಸಿಗುತ್ತಾ ಹೋಗ್ತದೆ ಜೊತೆಗೆ ಅಲ್ಲಿ ಅಕ್ಕಪಕ್ಕದಲ್ಲಿ ದೇವಸ್ಥಾನಗಳು ಕೂಡ ಇರ್ತವೆ ಅಲ್ಲೂ ಕೂಡ ನೀವು ತುಪ್ಪದ ದೀಪಗಳನ್ನ ಹಚ್ಚುವುದು ನಮಸ್ಕಾರವನ್ನು ಮಾಡಿಕೊಂಡು ಬರುವುದು ತುಂಬಾ ಬಹಳ ಮುಖ್ಯವಾಗೋದು ಈ ರೀತಿಯಾಗಿ ನಾವು ಶನಿವಾರದ ದಿನ ಒಂದು ಧನುರ್ಮಾಸದಲ್ಲಿ ಮಾಸದಲ್ಲಿ ಅರಳಿಕಟ್ಟೆಗೆ ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಅನ್ನೋದು ನಮಗೆ ದೊರೆಯುತ್ತದೆ ಲಕ್ಷ್ಮಿ ನಮ್ಮ ಜೀವನದಲ್ಲಿ ಬಂದರೆ ಸಾಕು ಹಲವಾರು ಸಮಸ್ಯೆಗಳಿಂದ ಮುಕ್ತಿಯನ್ನು ಹೊಂದ್ಬೋದು ಅಂತಲೇ ಹೇಳ್ಬೋದು ಆದ್ದರಿಂದ ಅಶ್ವಥೃಕ್ಷಕ್ಕೆ ವಿಶೇಷವಾಗಿ ಶನಿವಾರದಿಂದ ಪೂ ಶನಿವಾರದಂದು ಪೂಜೆಯನ್ನು ಸಲ್ಲಿಸಬೇಕು ಅಂತ ಹೇಳೋದೆ ಇದೇ ಕಾರಣ ಕಾರಣಕ್ಕಾಗಿ ನೋಡಿದ್ರಲ್ವ ಸ್ನೇಹಿತರೆ ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಫ್ರೆಂಡ್ಸ್ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಜೊತೆಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ನಾನು ಇನ್ನ ಸಿಗ್ತೀನಿ ಅಲ್ಲಿವರೆಗೂ ನಮ್ಮ ಚಾನಲ್ ಇರುವಂತಹ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ ಥ್ಯಾಂಕ್ ಯು